ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ತುಂಬ ಸ್ವಾಗತ. ಇವತ್ತು ಹಸುಗಳ ವಿತರಣೆ ಎಲ್ಲ ಬಗ್ಗೆ ಎಲ್ಲ ಒಂದು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀನಿ. ಹಸುಗಳ ವಿತರಣೆ ಶುರುವಾಗಿದೆ. ತಾವು ಯಾರಿಗೆ ಅವಶ್ಯಕತೆ ಇದೆ ಅವರೆಲ್ಲರೂ ನಮಗೆ ಸಂಪರ್ಕದಲ್ಲಿದ್ದೀರಾ. ಇನ್ನು ಭಾಳಷ್ಟು ಜನ ಸಂಪರ್ಕದಲ್ಲ, ಕೆಲವೊಬ್ಬರಿಗೆ ನಂಬರ್ ನೋಟ್ ಮಾಡಲಿಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಇವತ್ತು ಹಸುಗಳು ತೊಗೊಂಡೋದವರು ಭಾಳ, ಸರ್ ನೀವು ಹಸು ಕೊಟ್ಟಿದ್ದೀರಾ, ಫೀಡ್ ಕೊಟ್ಟಿದ್ದೀರಾ, ಭಾಳ ನೀವು ಮತ್ತು ನೀವು ಸೈಲೇಜ್ ಕೊಟ್ಟಿದ್ದೀರಾ, ಬಹಳ ಚೆನ್ನಾಗಿ ನಮಗೆ ಹಸುಗಳು ಆರೋಗ್ಯವಂತವಾಗಿದ್ದಾವೆ ಹಾಗೂ ಅದರಲ್ಲಿ ಎಷ್ಟು ಹಾಲಿನ ಪ್ರಮಾಣ ಹೇಳ್ತಿದೆ ಅಷ್ಟೇ ಬರ್ತಾಯಿದೆ ಹಾಲು ಅಂತ ಹೇಳ್ತಿದ್ದಾರೆ. ಭಾಳ ಸಂತೋಷ. ನೋಡಿ, ಇದೇ ರೀತಿಯಾಗಿ ನೀವು ಏನು ನಾನು ಮೇಂಟೆನೆನ್ಸ್ ಹೇಳ್ಕೊಟ್ಟಿದ್ದೀನೋ ದಯವಿಟ್ಟು ಅದೇ ರೂಟನ್ನು ಫಾಲೋ ಮಾಡಿ. ಮತ್ತು ಮುಂದೆ ಬರುವಂಥ ಹಸುಗಳು ಏನಿದ್ದಾವೆ ಅವುಗಳನ್ನು ಕೆಲವೊಂದು ಏನಾಗುತ್ತೆ ಅಂದರೆ ನೋಡಿ, ಅದೇ ಲಾಭ ಏನು ಅಂದರೆ ಬಂದು ತೊಗೊಂಡೋಗೋ ಲಾಭ ಏನು ಅಂತ ಹೇಳಿದ್ರೆ ಎಲ್ಲ ಕೆಲವೊಂದು ಮಾಹಿತಿಗಳು, ಕೆಲವೊಂದು ಹಸು ಬಗ್ಗೆ ಮಾಹಿತಿಗಳು ಗೊತ್ತಾಗುತ್ತೆ. ಅದನ್ನು ಪಡ್ಕೊಂಡರೆ ನೀವು ಹಸುಗಳ ಸಾಕಲಿಕ್ಕೆ, ಹಸುಗಳಿಂದ ಇಳುವರಿ ತೊಗೊಳ್ಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ನೋಡಿ, ಇವತ್ತು ನಾವು ಹಿಂಡಿ ಕೊಡ್ತಿದ್ದೀವಲ್ಲ, ಆ ಹಿಂಡಿ ಯೂಸ್ ಮಾಡ್ತಾರಲ್ಲ, ಆ ಹಿಂಡಿಯಲ್ಲಿ ಹಾಲಿನ ಪ್ರಮಾಣ ಅಷ್ಟೇ ಬರ್ತಾಯಿದೆ. ಮತ್ತೇನಾಗುತ್ತೆ, ಹಸುಗಳು ಹೆಲ್ತಿಯಾಗಿರ್ತವೆ ಅಂತ ಹೇಳ್ತಾರೆ. ಎಷ್ಟೋ ಕಡೆ ಡೈರಿ ಫಾರ್ಮಿಗೆ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಹಸುಗಳು ಕಣ್ಣು ಒಂಥರ ನೀಲಿಯಾಗಿರೋದು, ಅವೆಲ್ಲ ಸಮಸ್ಯೆಗಳು ಬರ್ತದೆ. ಏನು ಅಂತ ಹೇಳಿದ್ರೆ ನೋಡಿ, ಅದಕ್ಕೆ ಬೇಕಾಗಿರುವಂಥ ಬಾಡಿ ಮೇಂಟೆನೆನ್ಸಿಗೆ ಆಗಲಿ, ಅದಕ್ಕೆ ಬೇಕಾದಂಥ ಪೋಷಕಾಂಶಗಳು, ತಮ್ಮ ಆಹಾರ ಏನು ಕೊಡ್ತಿದ್ದೀರಾ ಅದರಲ್ಲಿ ಸಮರ್ಪಕವಾಗಿ ಸಿಕ್ಕಿಲ್ಲ ಅಂದಾಗ ಹಸುಗಳು ಹೆಲ್ತು ಮತ್ತು ಅದಕ್ಕೆ ಇಶ್ಯೂ ಬರುತ್ತೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಪ್ರಿಫರೆನ್ಸ್ ಕೊಡ್ತಾ ಇರೋದು ಕಾನ್ಸಂಟ್ರೇಷನ್ ಫೀಡ್ ಯಾತಕ್ಕೆ ಅಂತ ಹೇಳಿದ್ರೆ ಎಲ್ಲ ರೀತಿಯಿಂದ ನೋಡಿ, ನಮ್ಮಲ್ಲಿ ರೆಡಿ ಆಗ್ತಾ ಇರೋ ಕಾನ್ಸಂಟ್ರೇಷನ್ ಫೀಡಲ್ಲಿ ಒಂದು ಗೋಧಿ, ಒಂದು ಮೆಕ್ಕೆಜೋಳ, ಮತ್ತು 4 ಥರದ ದ್ವಿದಳ ಧಾನ್ಯ, ಆಮೇಲೆ ಅದರಲ್ಲಿ ನಿಮ್ಮದು ಮಿನರಲ್ ಮಿಕ್ಸ್ಚರು, ರಾಗಿ ಕಂಟೆಂಪ್ಟು, ಮತ್ತು ಇವೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಪೌಷ್ಟಿಕಾಂಶ ಮತ್ತು ಮಿನರಲ್ ಮಿಕ್ಸ್ಚರು ಮತ್ತು ನಿಮ್ಮಲ್ಲಿ ವಿಟಮಿನ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಎಲ್ಲ ರೀತಿಯಾದ ಹಸುಗಳಿಗೆ ಬೇಕಾಗಿರುವಂಥ ಎಲ್ಲ ರೀತಿಯಾದ ಪೌಷ್ಟಿಕಾಂಶದ ಆಹಾರವನ್ನು ಒಂದು ಒಗ್ಗೂಡಿಸಿ, ಈ ಟೋಟಲ್ ಬೆಲ್ಲ ಇಂದನೂ ಸೇರಿಸಿ, ಸೋಡಾ ಪುಡಿ, ಉಪ್ಪು ಎಲ್ಲ ರೀತಿಯಿಂದನೂ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಒಂದು ಕಾನ್ಸಂಟ್ರೇಷನ್ ಫೀಡ್ ಮಾಡಲಿಕ್ಕೆ ಏನು ಬೇಕು. ಇಲ್ಲಿ ನಾವು ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಪರ್ಚೇಸ್ ಮಾಡಿದಾಗ ನಿಮಗೆ ಹೆವಿ ಆಗುತ್ತೆ. ಈಗ ನಾವು ಏನು ಮಾಡ್ತಿದ್ದೀವಿ ಅಂದರೆ ಅದೇ ರೈತರಿಗೆ, ಬಹಳಷ್ಟು ರೈತರಿಗೆ ಬೆಳೀಲಿಕ್ಕೆ ನಾವು ಕಾನ್ಸಂಟ್ರೇಷನ್ ಫೀಡಿಗೆ ಏನು ಬೇಕಾಗಿರೋ ಬೆಳೆ ಎಲ್ಲ ಭಾಗದಲ್ಲೂ ಯಾವ್ಯಾವ ರೀತಿ ಬೆಳೀತಿದ್ದಾರೆ ಅವರಿಗೆಲ್ಲ ಅನುಕೂಲ ಮಾಡಿಕೊಡ್ತಾಯಿದ್ದೀವಿ. ಸೊ ಅದು ಅವರು ಬೆಳೆದು ನಮಗೆ ಕೊಡ್ತಿದ್ದಾರೆ. ಇಲ್ಲಿ ಉದ್ದೇಶ ಒಂದೇ ನೋಡಿ, ಒಂದು ಹೈನುಗಾರಿಕೆಯಲ್ಲಿ ಲಾಭಾಂಶ ತೊಗೋಬೇಕು ಅಂದಾಗ ನಾವು ಒಂದು ಸರಿಯಾದ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ. ಸರಿಯಾದ ರೀತಿಗೆ ಎಲ್ಲ ರೀತಿಯಿಂದ ಕಷ್ಟಪಡ್ತೀವಿ. ಮತ್ತು ನೋಡಿ, 24 ಅವರ್ಸ್ ಮೇವು, 24/7 ಮೇವನ್ನು ಹಾಕೋಕ್ಕೆ ಹೋಗಬೇಡಿ. ಇಲ್ಲಿ ಏನಾಗುತ್ತೆ, ಸಮರ್ಪಕವಾಗಿ ಒಂದೇ ಟೈಮಲ್ಲಿ ಮೇವು ಹಾಕೋಕ್ಕೆ ಶುರು ಮಾಡಿ, ಬೆಳಗ್ಗೆ ಮತ್ತು ಸಂಜೆ, ಮತ್ತು ಪದೇ ಪದೇ ಹಾಕ್ತಾಯಿದ್ರು ಅದಕ್ಕೆ ನಿಮಗೆ ಅದೇ ಗರ್ಭಕೋಶ ಸಮಸ್ಯೆಗಳು ಅದು ಬರ್ತಾ ಇರ್ತವೆ. ನೀವು ಅದನ್ನು ಹಸುಗಳಿಗೆ ಆದಷ್ಟು ಸಮಯ ಅದಕ್ಕೆ ನೀವು ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಮಯ ಕೊಡಿ. ಸಮಯ ಕೊಟ್ಟು ಒಳ್ಳೆ ಕಾನ್ಸಂಟ್ರೇಷನ್ ಫೀಡ್ ಕೊಡಿ. ಹಸುಗಳ ಹೆಲ್ತ್ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆಮೇಲೆ ಮತ್ತು ಬೇರೆ ಮಿನರಲ್ ಮಿಕ್ಸರ್ ಯಾವ ರೀತಿ ಹೋಗೋದು ಅವಶ್ಯಕತೆ ಇಲ್ಲ, ಎಲ್ಲ ಟೋಟಲ್ ಮಿಕ್ಸರ್ ಬರುತ್ತೆ. ಆಮೇಲೆ 5 kg ಕೊಡೋ ಫೀಡಲ್ಲಿ ನಮ್ಮದು 3.5 kg ಕೊಟ್ಟರೆ ನಿಮಗೆ ಸಾಕಾಗತ್ತೆ. ಅಷ್ಟೇ ಪ್ರಮಾಣದ ನೀವು ಹಾಲು ತೆಗಿಬೋದು. ಇಲ್ಲಿ ನಮ್ಮ ಒಂದು ಹಸು ಬಂದಮೇಲೆ ನಮಗೆ ಕನಿಷ್ಠ ಪಕ್ಷ ಒಂದು 10ರಿಂದ 15 ವರ್ಷ ನಮ್ಮಲ್ಲಿ ಉಳಿಬೇಕು, ಕರುಗಳು ಹಾಕಬೇಕು. ಅವೆಲ್ಲ ಏನಾಗುತ್ತೆ ಅಂದರೆ ಒಂದು ಕಾನ್ಸಂಟ್ರೇಷನ್ ಫೀಡಿಂದ ಇದು ಬಹಳ ಲಾಭಾಂಶ ಇದೆ. ತಾವು ನಮ್ಮ ಹತ್ರ ಫೀಡ್ ತೊಗೋಬೇಕು ಅಂತ ಏನಿಲ್ಲ, ಆದರೆ ನಿಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಫೀಡ್ ತೊಗೊಳ್ಳಿ, ಎಲ್ಲದೂ ತೊಗೊಳ್ಳಿ. ಆದರೆ ಈಗ ಗೊತ್ತಿದೆ ನಿಮಗೆ ಸಿಸ್ಟಮಲ್ಲಿ ಯಾವ ರೀತಿ ಇದೆ ಅಂಥೇಳಿ. ಯೂರಿಯಾ ಕಂಟೆಂಪ್ಟ್ ಭಾಳ ಸಿಕ್ಕಾಪಟ್ಟೆ ಬರ್ತಾ ಇರೋದ್ರಿಂದ ಅದಕ್ಕೋಸ್ಕರ ನಾವೇನಾಗುತ್ತೆ ಅಂತ ಹೇಳಿದ್ರೆ ಫೀಡ್ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಫೀಡಿಂದ ಎಚ್ಚರಿಕೆ ಇದ್ದಾಗ ತಾವು ಹಸುಗಳು, ಹೈನುಗಾರಿಕೆ ಹಾಗೂ ಎಲ್ಲ ರೀತಿಯಿಂದಲೂ ನೀವು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತು ಸೈಲೇಜ್ ಬಹಳಷ್ಟು ಜನ ಕೇಳಿದ್ದಾರೆ. ಸೈಲೇಜ್ ನಿಮಗೆ ಎಷ್ಟೋ ಜನಕ್ಕೆ ಬರ್ತಾಯಿದೆ, ಬಹಳಷ್ಟು ಜನರಿಗೆ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಅವ್ರು ನನಗೆ ವಾಟ್ಸಪ್ಪಿಗೆ ಬನ್ನಿ, ವಾಟ್ಸಪ್ಪಿಗೆ ನಿಮಗೆ ಲೊಕೇಶನ್ ಶೇರ್ ಮಾಡಿ, ಅಲ್ಲಿಗೂ ಸೈಲೇಜ್ ಕೊಡುವಂಥ ಪ್ರಯತ್ನ ಪಡ್ತಾಯಿದ್ದೀವಿ. ತಾವು ನಮ್ಮಿಂದ ಏನು ಅಪೇಕ್ಷೆ ಪಡ್ತಾಯಿದ್ದೀರಾ ಸ್ನೇಹಿತರೆ, ಆ ಅಪೇಕ್ಷೆ ನಾನು ಫುಲ್ಫಿಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇನ್ನೂ ಬಹಳ ಓಡಾಡೋದಿದೆ, ಬಹಳ ಕಡೆ ಓಡಾಡೋದಿದೆ. ತಾವು ಎಲ್ಲಿ ನಿಮ್ಮ ಜಾಗ ಇದೆ, ನೀವು ಲೊಕೇಶನ್ ಶೇರ್ ಮಾಡಿ, ನಮ್ಮ ಜಾಗಕ್ಕೆ ಬರಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾವುದೇ ರೀತಿಯಾದ ಒಂದು ಅಡೆತಡೆ ಇಲ್ದಂಗೆ, ಯಾವುದೇ ರೀತಿಯ ಒಂದು ಸಂಕೋಚ ಇಲ್ದಂಗೆ ಕಾಲ್ ಮಾಡಿ. ನಾವು ನಿಮ್ಮ ಸಮಸ್ಯೆಯನ್ನು ಆಲಿಸೋದೇ ನಮ್ಮ ಕೆಲಸ. ನಮಗೇನಾಗಿದೆ ಅಂತೇಳಿ ನೋಡಿ, ಫುಲ್ ಫ್ರೀ ಟೈಮ್ ಆಗಿಬಿಟ್ಟಿದೆ ನನಗೀಗ, ಮಾಡಲಿಕ್ಕೂ ಕೆಲಸ ಇಲ್ದಂಗೆ ಆಗ್ಬಿಟ್ಟಿದೆ ಈಗ. ಯಾಕಂದರೆ ಡೈರಿ ಫಾರ್ಮಲ್ಲಿ ಎಲ್ಲ ಕೆಲಸ ಫಾರ್ಮ್ ಮಾಡ್ಕೊತಿದ್ದಾರೆ. ನಮಗೆ ಸರ್ ಏನು ಸರ್ ಕೆಲಸ ಏನಿಲ್ಲ, ಏನು ಸುಮ್ಮನೆ ಮನೆಗಿರುವಂಥದ್ದು, ಸುಮ್ಮನೆ ಹೋಗೋದು, ಫಾರಮಿಗೆ ಹೋಗೋ ಮಲಗುವಂಥದ್ದು ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಇದಾದರೂ ಮಾಡೋಣ ಅಂತ ಹೊರಟಿದ್ದೀನಿ. ಇದಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ ಬೇಕು, ತಮ್ಮರ ಸಹಕಾರ ಬೇಕು. ಇದರಿಂದ ತಾವು ನಮ್ಮಿಂದ ಏನಾದರೂ ಪಡಿಬೇಕು ಅಂತ ಇದ್ದರೆ ದಯವಿಟ್ಟು ನಮ್ಮ ನಂಬರಿಗೆ ಕಾಲ್ ಮಾಡಿ, ನಮ್ಮ ನಂಬರ್ ಬರೀ, ವಾಟ್ಸಪ್ಪಿಗೆ ನಿಮ್ಮ ಲೊಕೇಶನ್ ಶೇರ್ ಮಾಡಿ. ಆದಷ್ಟು ನಿಮ್ಮ ಜಾಗಕ್ಕೆ ನಾನು ಬರೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಮೈಸೂರು ಭಾಗದಲ್ಲಿ ಈ ವೀಕು ಮೈಸೂರು, ಮಂಡ್ಯ, ಮದ್ದೂರು, ಚಾಮರಾಜನಗರ, ಇಳಕಲ್ಲು, ನಿಮ್ಮ ಮತ್ತು ಯಾವುದು ಈ ಕಡೆ ಅರಸೀಕೆರೆ, ಕಡೂರು, ಬೀರೂರು ಮತ್ತು ತುಮಕೂರು ಈ ಕಡೆ ಎಲ್ಲ ನಮ್ಮ ಈ ವಾರ ಪೂರ್ತಿ ಸೋಮವಾರದಿಂದ ಪ್ರಯಾಣ ಇದೆ. ತಾವು ಎಲ್ಲಿದ್ದೀರೋ ಅಲ್ಲಿ ಲೊಕೇಶನ್ ಶೇರ್ ಮಾಡಿ, ತಮ್ಮ ಜಾಗಕ್ಕೆ ನಾನು ಬರೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮಿಂದ ಏನಾಗುತ್ತೆ, ಯಾವ ರೀತಿ ಆಗುತ್ತೆ, ಏನಾದರೂ ಅನುಕೂಲ ಪಡೀಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅನಿಸಿದ್ರೆ ದಯವಿಟ್ಟು ನನ್ನ ನಂಬರಿಗೆ ಬನ್ನಿ. ನೀವೇನಾದರೂ ಇದ್ದರೆ ಫೋನ್ ಕಾಲ್ ಮುಖಾಂತರ ತಿಳಿಸ್ಬೋದು. ಕರುಗಳು ಬೇಕಾಗಿದೆ ಅಂತ ಕೇಳಿದ್ದಾರೆ, ಕರುಗಳು ಸಿಗುತ್ತೆ, ಒಳ್ಳೆಯ ರೀತಿಯ ಹಸುಗಳು ಸಿಗುತ್ತೆ. ಉದ್ದೇಶ ಚೆನ್ನಾಗಿದೆ, ಉದ್ದೇಶನ ಬಳಸ್ಕೊಳ್ಳಿ. ಮುಂದಿದ್ರಿಂದ ಹೈನುಗಾರಿಕೆಯಿಂದ ಒಂದು ಒಳ್ಳೆಯ ಹೆಸರು ಮಾಡೋಣ. ಮತ್ತು ನಮ್ಮ ಕರ್ನಾಟಕದಲ್ಲಿ ಹೈನುಗಾರಿಕೆಯಲ್ಲಿ ಭಾಳ ಹಿಂದಿದ್ದಾರೆ. ಇದನ್ನು ಏನಾದರೂ ಮಾಡಿ, ನಾನಿಲ್ಲ ಅಂದರೂ ಎಲ್ಲ ಬಹಳಷ್ಟು ಜನ ಇದ್ದಾರೆ, ಅವ್ರ ಸಹಕಾರ ಪಡ್ಕೊಳ್ಳಿ. ಎಲ್ಲರಿಂದಲೂ ಸಹಕಾರ ಪಡ್ಕೊಂಡು ಹೈನುಗಾರಿಕೆಯನ್ನು ಮುಂದುವರಿಲಿಕ್ಕೆ ಪ್ರಯತ್ನ ಪಡೋಣ. ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಷ್ಟಾಗತ್ತಷ್ಟು ಹರಡಿ. ಇದರಿಂದನೂ ಏನಾದರೂ ನಾಲ್ಕು ಜನರಿಗೆ ಉಪಯೋಗ ಆಗೋದಿದ್ರೆ ಆಗಲಿ. ತಮ್ಮ ಜೊತೆಗೆ ಈ Nayaz farming idea ಅನ್ನೋ ಚಾನಲ್ಲು ನಮ್ಮ ಟೀಮ್ ದೊಡ್ಡದಿದೆ. ಆ ಟೀಮ್ ಎಲ್ಲನೂ ನಿಮ್ಮ ಸಂಪರ್ಕದಲ್ಲಿರ್ತಾರೆ. ತಾವು ಬನ್ನಿ, ಬಂದು ಮಾತಾಡಿ. ಇಲ್ಲ ನಿಮ್ಮ ಲೊಕೇಶನ್ ನಾವು ಬರ್ತೀವಿ. ತಾವು ನಮ್ಮ ಜೊತೆಗೆ ಸೇರಿ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಜನರಿಗೆ ಇದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ.